ಸಿಯಾನ್ ಟಿ ವಿ ಪ್ರಾರಂಭ ಆಗಿ ಐದು ವರ್ಷಗಳಾಗಿದೆ. ಕಿರಣ್ ಅವರು ಇದರ ಪ್ರಮುಖರಾಗಿ ಅವರ ಮನೆಯವರನ್ನು ಇದರಲ್ಲಿ ತೊಡಗಿಸಿಕೊಂಡು ಕಳೆದ ಐದು ವರ್ಷಗಳಿಂದ ತುಂಬ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನು, ಜನೋಪಯೋಗಿ ಕಾರ್ಯಕ್ರಮಗಳನ್ನು, ಜನರನ್ನು ಚಿಂತನೆಗೆ ತೊಡಗಿಸುವಂತಹ ಕಾರ್ಯಕ್ರಮಗಳನ್ನು, ಬಂಡಾಯಕ್ಕೆ ಅವಕಾಶವನ್ನು ನೀಡುವಂಥ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿರೋದನ್ನು ನಾವು ಗಮನಿಸಿದ್ದೇವೆ. ಇವತ್ತಂತೂ ಈ ಮಾಧ್ಯಮಗಳು ಸು ತುಂಬ ಆಗಿದಾವೆ. ಸಾಮಾಜಿಕ ಜಾಲತಾಣಗಳು ಅಂತ ಏನು ಕರಿತಿರಲ್ಲ, ಅವು ಮನೆ ಮನೆಯಲ್ಲೂ ಇದ್ದಾವು, ಮನ ಮನದಲ್ಲೂ ಇದ್ದಾವೆ. ಆದರೆ ಎಲ್ಲ ಸಾಮಾಜಿಕ ಜಾಲತಾಣಗಳು ಕೂಡ ಜನರನ್ನು ಜಾಗೃತಗೊಳಿಸುವಂಥ ಕೆಲಸ ಮಾಡ್ತಾವು, ಅಥವಾ ಹುಳುಕುಗಳನ್ನು ಬಯಲಿಗಿಡ್ತಾವು, ಸರ್ಕಾರವನ್ನು ಎಚ್ಚರಿಸ್ತವು, ಸಾರ್ವಜನಿಕರಿಗೆ ಬಂಡಾಯದ ಮನೋಭಾವನೆಯನ್ನು ಬೆಳೆಸ್ತವು ಅಂತ ಹೇಳಲಿಕ್ಕಾಗಲ್ಲ. ಅವು ಸಂದರ್ಭೋಚಿತವಾಗಿ ಹೊತ್ತು ಬಂದ ಹಾಗೆ ಕೊಡೆ ಹಿಡಿಯುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತವೆ. ಆದರೆ ನಾವು ಗಮನಿಸಿದ ಹಾಗೆ ಈ ಸಿಯಾನ್ ಚಾನಲ್ ಮೊದಲಿನಿಂದಲೂ ಕೂಡ ಒಂದು ಬದ್ಧತೆಯನ್ನು ಇಟ್ಕೊಂಡು ಬಂದಿದೆ. ಬಹುಶಃ ಈ ಬದ್ಧತೆಯೇ ಅದು ಐದು ವರ್ಷ ಉಳಿಲಿಕ್ಕೆ, ಬೆಳಿಲಿಕ್ಕೆ ಕಾರಣ ಆಗಿದೆ. ಐದು ವರ್ಷ ಅಂತ ಕಡಲೆ ಭಾರಿ ದೊಡ್ಡ ಸಾಧನೆ ಅಂತ ನಾವು ಹೇಳೋಲ್ಲ. ಆದರೆ ಇವತ್ತು ಇಷ್ಟೊಂದು ಮಾಧ್ಯಮಗಳಿರುವಾಗ ಅವುಗಳ ನಡುವೆ ಐದು ವರ್ಷ ತನ್ನ ಗುಣಮಟ್ಟವನ್ನು ಉಳಿಸ್ಕೊಂಡು ಬಂದಿದೆಯಲ್ಲ, ಅದು ಮೆಚ್ಚಬೇಕಾದಂಥ ಸಂಗತಿ. ಈ ನೆಲೆಯಲ್ಲಿ ಕಿರಣ್ ಅವರ ಶ್ರೀಮತಿಯವರು ಕೂಡ ಒಬ್ಬ ಪತ್ರಿಕಾಕರ್ತೆಯಾಗಿ ಇಂಥ ಅನೇಕ ಪ್ರಗತಿಪರ ಕೆಲಸ ಕಾರ್ಯಗಳಿಗೆ ಪತಿಯೊಂದಿಗೆ ಸಹಕಾರ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಇದು ತನ್ನ ಗುಣಮಟ್ಟವನ್ನು ಕಾಪಾಡಿಕೊಂಡು ಬಂದಿದೆ. ಇನ್ನೂ ಚೆನ್ನಾಗಿ ತನ್ನ ಗುಣಮಟ್ಟವನ್ನು ಕಾಪಾಡಿಕೊಂಡು ಜನರ ಜಾಗೃತಿಗೆ, ರಾಜಕಾರಣಿಗಳ ಹುಳುಕುಗಳನ್ನು ಬಯಲಿಗಿಡಲಿಕ್ಕೆ, ತನ್ಮೂಲಕ ಸಮಾಜದಲ್ಲಿ ಒಂದು ಎಚ್ಚರವನ್ನು ಮೂಡಿಸಲಿಕ್ಕೆ ಸಹಕಾರಿ ಆಗಲಿ ಅಂತ ಹಾರೈಸ್ತೀನಿ.